ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಒಂದು ಶಕ್ತಿಶಾಲಿ ವಶೀಕರಣ ತಂತ್ರವನ್ನು ತಿಳಿಸಿಕೊಡುತ್ತಿದ್ದೇವೆ. ನಿಮಗೆ ಯಾರಾದರೂ ಪದೇ ಪದೇ ತೊಂದರೆ ಕೊಡುತ್ತಾ ಇದ್ದರೆ, ನಿಮ್ಮ ಕುಟುಂಬಕ್ಕೆ ಕೆಟ್ಟದ್ದನ್ನು ಬಯಸ್ತಾ ಇದ್ದರೆ ಅಥವಾ ನಿಮ್ಮ ಕುಟುಂಬಕ್ಕೆ ಕೆಟ್ಟ ದೃಷ್ಟಿ ಏನಾದರೂ ತಾಕಿದ್ದರೆ ಇದನ್ನು ಹೋಗಲಾಡಿಸಲು ನೀವು ಏನಾದರೂ ಉಪಾಯವನ್ನು ಮಾಡಲೇಬೇಕಾಗುತ್ತದೆ. ನಿಮ್ಮ ಶತ್ರುಗಳು ಹಣದಲ್ಲೇ ಆಗಲಿ ಬಲದಲ್ಲೇ ಆಗಲಿ ಸಶಕ್ತರಾಗಿದ್ದರೆ ನಿಮ್ಮಿಂದ ಏನು ಮಾಡಲಾಗುವುದಿಲ್ಲ ಅಂದಾಗ ಈ ರೀತಿಯ ಶಕ್ತಿಶಾಲಿ ವಶೀಕರಣ ತಂತ್ರಗಳು ನಿಮ್ಮ ಸಹಾಯಕ್ಕೆ ಬರುತ್ತವೆ. ಅಂತಹದ್ದೇ ಒಂದು ಶಕ್ತಿಶಾಲಿಯಾದಂತಹ ಒಂದು ವಶೀಕರಣ ತಂತ್ರವನ್ನು ನಿಮಗೆ ತಿಳಿಸುತ್ತಿದ್ದೇವೆ. ಈ ತಂತ್ರದಿಂದ ನೀವು ನಿಮ್ಮ ಶತ್ರುಗಳಿಂದ ಕೆಟ್ಟ ದೃಷ್ಟಿಯಿಂದಾಗುವ ದುಷ್ಪರಿಣಾಮಗಳಿಂದ ಪಾರಾಗಬಹುದು. ಈ ತಂತ್ರವನ್ನು ಹೇಗೆ ಮಾಡುವುದು ಎಂದು ತಿಳಿಯೋಣ. ಎರಡು ಹಸಿರು ಏಲಕ್ಕಿಗಳನ್ನು ತೆಗೆದುಕೊಂಡು ಅಂಗೈಯಲ್ಲಿಟ್ಟುಕೊಂಡು ಮತ್ತೊಂದು ಕೈಯಿಂದ ಮುಚ್ಚಿ ನಿಮ್ಮ ಶತ್ರುವಿನ ಧ್ಯಾನ ಮಾಡುತ್ತಾ ನಾವು ಹೇಳಿಕೊಡುವ ಶತ್ರು ಸಂಹಾರ ಮಂತ್ರವನ್ನು 51 ಬಾರಿ ಅಥವಾ 108 ಬಾರಿ ಪಠಿಸಬೇಕು. ಮಂತ್ರ ಹೀಗಿದೆ: ಓಂ ಹ್ರೀಂ ಕ್ರೀಂ ಸರ್ವಶತ್ರು ಸಂಹರಣಾಯ ನಮಃ. ಓಂ ಹ್ರೀಂ ಕ್ರೀಂ ಸರ್ವಶತ್ರು ಸಂಹರಣಾಯ ನಮಃ. ಈ ಮಂತ್ರವನ್ನು 51 ಬಾರಿ ಅಥವಾ 108 ಬಾರಿ ಪಠಿಸಿದ ನಂತರ ಏಲಕ್ಕಿಗಳು ಮಂತ್ರ ಪಠನೆಯಿಂದ ಸಿದ್ಧಿಯಾಗುತ್ತವೆ. ನಂತರ ನಿಮ್ಮ ಶತ್ರುವಿನ ಧ್ಯಾನ ಮಾಡುತ್ತಾ ಸೂಜಿಯಿಂದ 2 ಏಲಕ್ಕಿಗಳಿಗೆ ಚುಚ್ಚಬೇಕು. ನಂತರ ಇದನ್ನು ಯಾರಿಗೂ ಕಾಣದಂತೆ ಮಣ್ಣಿನಲ್ಲಿ ಹೂತು ಹಾಕಬೇಕು ಅಥವಾ ಮಲಿನವಾಗಿರುವ ನೀರಿನ ನಾಲೆಗೆ ಹಾಕಿಬಿಡಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಶತ್ರುಗಳಿಂದ ಅವರಿಂದಾಗುವ ತೊಂದರೆಗಳಿಂದ ಮುಕ್ತಿ ಸಿಗುತ್ತದೆ. ನೆಮ್ಮದಿಯ ಜೀವನ ನಿಮ್ಮದಾಗುತ್ತದೆ. ಧನ್ಯವಾದಗಳು.